ಸ್ನೇಹಿತರೆ, ಇತ್ತೀಚೆಗೆ ಬೆಂಗಳೂರು ದಕ್ಷಿಣ ವಲಯದ ಉಪವಿಭಾಗದ ಅಧಿಕಾರಿ ಅಪೂರ್ವ ಬಿದರಿ ವಿರುದ್ಧ ಸಾಲು ಸಾಲು ಆರೋಪಗಳು ಕೇಳಿ ಬರ್ತಾಗಿದೆ. ಈ ಹಿನ್ನೆಲೆಯಲ್ಲಿ ಜೂನ್ 19ನೇ ತಾರೀಕು ಎಸಿ ಕಚೇರಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಭೇಟಿ ಕೊಟ್ಟಿದ್ರು. ಆಗ ಅಪೂರ್ವ ಬಿದರಿಯವರು ಕಚೇರಿಯಲ್ಲೇ ಇರ್ಲಿಲ್ವಂತೆ. ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಮನ ಬಂದಂತೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇರೋ ಈ ಅಪೂರ್ವ ಬಿದರಿ ಯಾರು? ದಕ್ಷ ಐಪಿಎಸ್ ಅಧಿಕಾರಿ ಶಂಕರ್ ಬಿದ್ರಿಗೂ ಇವರಿಗೂ ಏನು ಸಂಬಂಧ? ಇದೆಲ್ಲವನ್ನ ನೋಡೋಣ. ಈವರೆಗೂ 53 ಪ್ರಕರಣಗಳಲ್ಲಿ ದೋಷಪೂರಿತ ತೀರ್ಪನ್ನ ಕೊಟ್ಟಿದ್ದು ಈಗ ಬಯಲಾಗಿದೆ. ಇವರ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ. ಮಾಧ್ಯಮಗಳಲ್ಲಿ ಇವರು ಶಂಕರ್ ಬಿದ್ರಿಯವರ ಮಗಳು ಅಂತ ತೋರಿಸಲಾಗ್ತಾ ಇದೆ. ಹಾಗಾದ್ರೆ ಶಂಕರ್ ಬಿದ್ರಿಗೂ ಇವರಿಗೂ ಏನು ಸಂಬಂಧ? ದಲಿತ ನಾಯಕರು ಇವರ ಮೇಲೆ ಕಿಡಿಕಾರಿದ್ಯಾಕೆ? ಮೊದಲಿಗೆ ಅಪೂರ್ವ ಬಿದ್ರಿಯವರ ಹಿನ್ನೆಲೆಯನ್ನ ನೋಡೋಣ. ಅಪೂರ್ವ ಬಿದರಿ ಅವರು 1992ರ ಜೂನ್ 20ರಂದು ಬಾಗಲಕೋಟೆಯ ಬನಹಟ್ಟಿಯಲ್ಲಿ ಜನಿಸಿದ್ರು. ಇವರ ತಂದೆಯ ಹೆಸರು ರಾಜಶೇಖರ ಬಿದರಿ. ಇವರು ನೇಕಾರಿಕೆಗೆ ಬೇಕಾಗುವಂತಹ ಉತ್ಪನ್ನಗಳ ತಯಾರಿ ಮಾಡುವಂತಹ ಸೈಜನ್ ಘಟಕದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರು 10th ಮತ್ತು ಪಿಯುಸಿಯನ್ನ ಬಾಗಲಕೋಟೆಯ ಬನಹಟ್ಟಿಯಲ್ಲೇ ಮುಗಿಸಿದ್ದಾರೆ. ಪಿಯುಸಿಯಲ್ಲಿ 92% ಅನ್ನ ತೆಗೆದುಕೊಂಡು ಉತ್ತೀರ್ಣರಾಗಿದ್ರು. ಇವರಿಗೆ ಮೆಡಿಕಲ್ ಸೀಟ್ ಕೂಡ ಸಿಕ್ಕಿತ್ತು. ಆದ್ರೆ ಚಿಕ್ಕವರಿದ್ದಾಗಿನಿಂದಲೇ ತಾನು ಸರ್ಕಾರಿ ಕೆಲಸಕ್ಕೆ ಸೇರಬೇಕು ಎಂಬ ಆಸೆಯನ್ನ ಹೊಂದಿದ್ರು. ಹೀಗಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನ ಬರೆಯೋ ಆಸೆ ಇದ್ದ ಕಾರಣ ಮೆಡಿಕಲ್ ಸೀಟ್ ಸಿಕ್ಕರೂ ಸಹ ಅವರು MBBS ಅನ್ನ ಮಾಡಲಿಲ್ಲ. ಇದೇ ಕಾರಣಕ್ಕೆ BA LLB ಅನ್ನ ಮಾಡಲು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರು ಯೂನಿವರ್ಸಿಟಿಯಲ್ಲಿ LLB ಅನ್ನ ಮಾಡ್ತಾರೆ. 2015ರಲ್ಲಿ ಇವರ LLB course ಕೂಡ ಮುಗಿದು ಕ್ರಿಮಿನಲ್ ಲಾಯರ್ ಜೊತೆಗೆ 6 ತಿಂಗಳ ಕಾಲ ಕೋರ್ಟ್ನಲ್ಲಿ ಕೆಲಸವನ್ನು ಮಾಡಿದ್ರು. ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನ ಬರೆದು ಗೌರ್ಮೆಂಟ್ ಕೆಲಸವನ್ನ ತಗೋಬೇಕು ಅನ್ನೋ ಆಸೆಗಿದ್ದ ಕಾರಣ ಅಪೂರ್ವರವರು ಕೋಚಿಂಗ್ ಆಗಿ ದೆಹಲಿಗೆ ತೆರಳುತ್ತಾರೆ. ನಂತರ 2016ರಲ್ಲಿ ಮತ್ತೆ ವಾಪಸ್ ಬಂದು ಜಡ್ಜ್ ಎಕ್ಸಾಮ್ ಅನ್ನ ಬರೀತಾರೆ. ಆದ್ರೆ ಕೊನೆ ಹಂತದಲ್ಲಿ ಅವರು ಉತ್ತೀರ್ಣರಾಗಲ್ಲ. ಇದಾದ ಮೇಲೆ ದೇಶದ ಉನ್ನತ ಎಕ್ಸಾಮ್ಗಳಾದಂತಹ UPSC ಮತ್ತು KPSC ಎಕ್ಸಾಮ್ಸ್ಗಳನ್ನ ಕೊಡ್ತಾರೆ. UPSCಯಲ್ಲಿ ಉತ್ತೀರ್ಣರಾಗೋದಿಲ್ಲ. ಹೀಗಾಗಿ KPSCಯಲ್ಲಿ 2019ರಲ್ಲಿ 12ನೇ ರ್ಯಾಂಕ್ ಅನ್ನ ಪಡ್ಕೋತಾರೆ. ಆನಂತರ ಚಿಕ್ಕೋಡಿಯಲ್ಲಿ ಪುರಸಭೆ ಮುಖ್ಯಾಧಿಕಾರಿಯಾಗಿ ಕೆಲಸವನ್ನ ನಿರ್ವಹಿಸಿದ್ರು. ಈಗ ಬೆಂಗಳೂರಿನ ದಕ್ಷಿಣ ವಲಯದ ಎಸಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಆರಂಭದಲ್ಲಿ ದಷ್ಟ ಅಧಿಕಾರಿ ಅಂತ ಹೆಸರನ್ನ ಪಡೆದಿದ್ರು. ಕೆಲಸವನ್ನ ಸರಿಯಾಗಿ ನಿರ್ವಹಣೆಯನ್ನ ಮಾಡ್ತಾ ಇದ್ರು. ಈಗ ಕೆಲಸಕ್ಕೆ ಸೇರಿ ಕೆಲವೇ ವರ್ಷಗಳಲ್ಲಿ ಭ್ರಷ್ಟ ಅಧಿಕಾರಿ ಅಂತ ಕರೆಸ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಅಪೂರ್ವ ಅವರ ಮೇಲಿನ ಆರೋಪಗಳು ಏನು ಅಂತ ನೋಡೋಣ.
ಕೆಎಎಸ್ ಅಧಿಕಾರಿಯಾಗಿರ್ತಕ್ಕಂಥ ಅಪೂರ್ವ ಬಿದರಿಯವರಿಗೆ ಈ ಸಿವಿಲ್ ವ್ಯಾಜ್ಯಗಳು ಹಾಗೂ ತೆರಿಗೆ, ಬ್ಯಾಂಕಿಂಗ್ ಹಾಗೂ ಮಾನವ ಹಕ್ಕುಗಳು ಹೀಗೆ ಇನ್ನು ಅನೇಕ ಡಿಸ್ಪ್ಯೂಟ್ಗಳನ್ನ ಬಗೆಹರಿಸುವಂತಹ ಅಧಿಕಾರವಿರುತ್ತೆ. ಇವುಗಳನ್ನ ಅರೆ ನ್ಯಾಯಿಕ ಪ್ರಕರಣಗಳು ಅಂತ ಕರೆಯಲಾಗುತ್ತೆ. ಆದರೆ ಅಪೂರ್ವ ಅವರು ತಮ್ಮ ಕೆಲಸವನ್ನ ದುರುಪಯೋಗವನ್ನ ಪಡಿಸಿಕೊಂಡಿದ್ದಾರೆ ಮತ್ತು ಯಾವುದೇ ಕೆಲಸವನ್ನ ಸರಿಯಾಗಿ ಮಾಡಿಲ್ಲ ಎಂಬ ದೋಷಾರೋಪಗಳು ಕೇಳಿ ಬರ್ತಾ ಇವೆ. ಹೀಗಾಗಿ ಅಪೂರ್ವ ಬಿದರಿಯವರು ಕೆಲಸಕ್ಕೆ ಸೇರಿದಾಗಲಿಂದ ಈವರೆಗೂ ನೀಡತಕ್ಕಂತಹ ಎಲ್ಲಾ ತೀರ್ಪುಗಳನ್ನ ಮತ್ತೊಮ್ಮೆ ಪರಿಶೀಲಿಸಲು ಒಂದು ತಂಡವನ್ನೇ ರಚಿಸಲಾಗಿತ್ತು. ಈ ವೇಳೆ ಸುಮಾರು 53 ಪ್ರಕರಣಗಳಲ್ಲಿ ದೋಷಪೂರಿತ ತೀರ್ಪು ನೀಡಿರೋದು ಬೆಳಕಿಗೆ ಬಂದಿದೆ. ಇದೇ ವಿಚಾರವನ್ನ ಕುರಿತಂತೆ ಬೆಂಗಳೂರು ಪ್ರಾದೇಶಿಕ ಅಧಿಕಾರಿಗಳು ಬೆಂಗಳೂರಿನ ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರವನ್ನ ಬರೆದಿದ್ರು. ಹೀಗಾಗಿ ಅಪೂರ್ವ ಬಿದರಿಯವರ ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಿ ಕ್ರಮವನ್ನ ಕೈಗೊಳ್ಳಿ ಅಂತ ಸೂಚಿಸಲಾಗಿದೆ. ಇನ್ನು ಇವರ ಹೆಸರಲ್ಲಿ ಬಿದರಿ ಇದೆ ಎಂಬ ಕಾರಣಕ್ಕೆ ಇವರು ಶಂಕರ್ ಬಿದರಿಯವರ ಮಗಳು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇವರು ಶಂಕರ್ ಬಿದರಿಯವರ ಸ್ವಂತ ಮಗಳಲ್ಲ, ಶಂಕರ್ ಬಿದರಿಯವರ ಕಿರಿಯ ಸಹೋದರನ ಮಗಳು ಈ ಅಪೂರ್ವ ಬಿದರಿಯವರು. ಇನ್ನು ಶಂಕರ್ ಬಿದರಿಯವರು ಎಂತ ದಕ್ಷ ಆಫೀಸರ್ ಅನ್ನೋದು ನಾನು ನಿಮಗೆ ಹೇಳಬೇಕಾಗಿಲ್ಲ. ಅವರಿಂದ ಇನ್ಸ್ಪೈರ್ ಆಗಿ ಅನೇಕ ಜನ ಐಪಿಎಸ್ ಆಫೀಸರ್ ಆಗ್ಬೇಕು ಅಂತ ಕನಸು ಕಂಡವರು. ಅದರಲ್ಲಿ ಅಪೂರ್ವ ಅವರು ಕೂಡ ದೊಡ್ಡಪ್ಪ ಶಂಕರ್ ಬಿದರಿಯವರಿಂದ ಇನ್ಸ್ಪೈರ್ ಆಗಿ ತಾವು ಕೂಡ ಸರ್ಕಾರಿ ಕೆಲಸವನ್ನ ಪಡಿಬೇಕು ಅಂತ ಕನಸು ಕಂಡವರು. ಇದನ್ನ ಅವರೇ ಅನೇಕ ಬಾರಿ ಹೇಳಿದ್ದಾರೆ. ಇನ್ನು ಇವರು 2018-19ರ ಸಮಯ ಅಂದ್ರೆ ಕೊರೋನಾ ಲಾಕ್ಡೌನ್ ವೇಳೆಯಲ್ಲಿ ಇವರು ಚಿಕ್ಕೋಡಿ ಪುರಸಭೆ ಅಧಿಕಾರಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ಆ ವೇಳೆ ಅಧಿಕಾರವನ್ನ ದುರುಪಯೋಗಪಡಿಸಿಕೊಂಡಿದ್ದಾರೆ ಮತ್ತು ದಲಿತರ ಮೇಲೆ ದೌರ್ಜನ್ಯವನ್ನ ಮಾಡಿದ್ದಾರೆ ಎಂಬ ಆರೋಪಗಳು ಸಹ ಕೇಳಿ ಬಂದಿತ್ತು. ಇನ್ನು ದಕ್ಷ ಅಧಿಕಾರಿ ಶಂಕರ್ ಬಿದರಿಯವರ ಕುಟುಂಬದ ಬಗ್ಗೆ ನೋಡೋದಾದ್ರೆ ಅವರು ಡಾಕ್ಟರ್ ಉಮಾದೇವಿ ಎಂಬುವರನ್ನ ಮದುವೆಯಾಗಿದ್ದಾರೆ. ದಂಪತಿಗೆ ಇಬ್ಬರು ಮಕ್ಕಳಿದ್ದಾರೆ. ಮಗಳು ವಿಜಯಲಕ್ಷ್ಮಿ ಐಎಎಸ್ ಅಧಿಕಾರಿ. ಅವರ ಗಂಡ ಮಲ್ಲಿಕಾರ್ಜುನ ಪ್ರಸನ್ನ ಕೂಡ ದೆಹಲಿಯಲ್ಲಿ ಡಿಸಿಪಿ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇನ್ನು ಶಂಕರ್ ಬಿದರಿಯವರ ಮಗ ವಿಜಯೇಂದ್ರ ಅವರು ಐಪಿಎಸ್ ಅಧಿಕಾರಿಯಾಗಿದ್ದು ಪ್ರಸ್ತುತ ಸಿಬಿಐನಲ್ಲಿ ಉಪಜಂಟಿ ನಿರ್ದೇಶಕರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇನ್ನು ವಿಜಯೇಂದ್ರ ಅವರ ಪತ್ನಿ ಕೂಡ ಡಿಸಿ ಆಗಿದ್ದು ತಮಿಳುನಾಡಿನ ಸೇಲಂನಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇನ್ನು ಶಂಕರ್ ಬಿದರಿ ಅವರ ಪತ್ನಿ ವೃತ್ತಿಯಲ್ಲಿ ಡಾಕ್ಟರ್ ಆಗಿದ್ದಾರೆ. 2001ರಿಂದಲೂ ಕೂಡ ಆರೋಗ್ಯ ಇಲಾಖೆಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಇದಿಷ್ಟು ಅಪೂರ್ವ ಬಿದರಿಯವರ ಮೇಲಿರ್ತಕ್ಕಂಥ ಆರೋಪಗಳು ಮತ್ತು ಅವರಿಗೂ ಶಂಕರ್ ಬಿದರಿಯವರಿಗೂ ಇರುವಂತಹ ಲಿಂಕ್ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಕಾಣ್ತಾ ಇರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.